ಎಲ್ಲ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಈಗಾಗಲೇ ನಮ್ಮ ಕಾರ್ಯಕರ್ತರು ತಿಳಿಸಿದ ಹಾಗೆ ಭಾಗವಹಿಸಿರೋರೆಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀವು ಯಾರಾದರೂ ಮಾಡ್ಕೊಂಡಲ್ಲೇ ಹೋದರೆ ಆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಅವಮಾನ ಮಾಡ್ದಂಗಾಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು. ಕೇವಲ ಇನ್ನೊಂದು ಹತ್ತು ನಿಮಿಷದೊಳಗೆ ಕಾರ್ಯಕ್ರಮ ಮುಗಿದೈತಿ. ಸಾಣೆಹಳ್ಳಿಯಿಂದ ಸಂತೆಬೆನ್ನೂರಿನವರೆಗೆ ಸುಮಾರು ತೊಂಬತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಭಾಗವಹಿಸಿರ್ತಕ್ಕಂಥ ನಾವೆಲ್ಲರೂ ಕೂಡ ಮಾಡಿದ್ದೀವಿ. ಚಾಮರಾಜನಗರದಲ್ಲಿ ಈ ಸರ್ವೋದಯ ಸಂಘಟನೆಯವರು ಸೇರ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲೊಂದು ಪುಸ್ತಕ ಕೊಟ್ಟಿದ್ರು ನಮ್ಗಳಿಗೆಲ್ಲ, ತಟ್ಟೆಯಲ್ಲಿ ರಾಸಾಯನಿಕ ಆಹಾರ ಅಂತ, ರಕ್ಕಸ. ಆ ತಟ್ಟೆಯಲ್ಲಿ ಸಿಗುವಂಥ ನಾವು ಊಟ ಮಾಡುವಂಥದ್ದೆಲ್ಲ ರಕ್ಕಸ ಇದ್ದಂಗೆ ಅಂತದ ಅರ್ಥ. ಅಂದರೆ ಅಷ್ಟು ವಿಷಪೂರಿತವಾಗಿರ್ತಕ್ಕಂಥ ಆಹಾರವನ್ನು ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ ಅಂತಂದರೆ ನಮ್ಮ ಆರೋಗ್ಯ ಹೇಗೆ ಸುಧಾರಣೆ ಆಗ್ತತೆ ಅಂತೇಳಿ ನಾವೆಲ್ಲರೂ ಕೂಡ ಆಲೋಚನೆಯನ್ನು ಮಾಡಬೇಕೀಗ. ನೆಹರು ಅವರು ದೇಶಕ್ಕೆ ಒಂದು ಪಂಚವಾರ್ಷಿಕ ಯೋಜನೆಯನ್ನು ಜಾರಿಗೆ ತಂದರು, ದೇಶ ಅಭಿವೃದ್ಧಿ ಆಗಲಿ ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ. ನಮ್ಮ ಸರ್ವೋದಯ ಸಂಘಟನೆಯವರು ಐದು ಅಂಶಗಳ ಯೋಜನೆಯನ್ನು ಜಾರಿಗೆ ತರ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರ. ಈಗಾಗಲೇ ತಿಳಿಸಿರುವ ಹಾಗೆ ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ರಾಜಕೀಯ, ಈ ಐದು ಕ್ಷೇತ್ರಗಳು ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥ ಕ್ಷೇತ್ರಗಳು, ಎಲ್ಲರಿಗೂ ಬೇಕಾಗಿರುವಂಥ ಕ್ಷೇತ್ರಗಳು. ಹೀಗಾಗಿ ಈ ಐದು ಕ್ಷೇತ್ರಗಳನ್ನು ಸುಧಾರಣೆ ಮಾಡಿದ್ದೀವಿ ಅಂತಂದರೆ ಸಮೃದ್ಧವಾಗಿರ್ತಕ್ಕಂಥ ನಾಡನ್ನು ಕಟ್ಟಲಿಕ್ಕೆ ನಮ್ಮಿಂದ ಸಾಧ್ಯತೆ ಇದೆ ಅನ್ನತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಸರ್ವೋದಯದ ಎಡೆಗೆ ನಾವೆಲ್ಲರೂ ಕೂಡ ಸಾಗಬೇಕು ಅನ್ನುವ ಹಿನ್ನೆಲೆಯಾಗಿ ಈ ಪಾದಯಾತ್ರೆಯನ್ನು ಸಾಂಸ್ಕೃತಿಕ ಕ್ಷೇತ್ರವಾಗಿರ್ತಕ್ಕಂಥ ಸಾಣೆಹಳ್ಳಿಯಿಂದ ಹಿಡಿದು ಐತಿಹಾಸಿಕ ಕ್ಷೇತ್ರವಾಗಿರ್ತಕ್ಕಂಥ ಸಂತೆಬೆನ್ನೂರಿನವರೆಗೆ ಪಾದಯಾತ್ರೆಯ ಮೂಲಕವಾಗಿ ನಾವೆಲ್ಲ ಬಂದು ತಲುಪಿದ್ದೀವಿ ಅನ್ನೋದು ಬಹಳ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರ.
ಈಗಾಗಲೇ ನಮ್ಮ ಕಾರ್ಯಕರ್ತರು ತಿಳಿಸಿದ ಹಾಗೆ, ಬಸಲಿಂಗಣ್ಣವ್ರು ತಿಳಿಸಿದ ಹಾಗೆ ತೊಂಬತ್ತು ವರ್ಷ ತೊಂಬತ್ತೆರಡು ವರ್ಷ ವಯಸ್ಸಿನವರು ನಡ್ಕೊಂಡು ಬಂದಿದ್ದಾರೆ ಅನ್ನೋದಾದರೆ, ಈ ಕಾರ್ಯಕ್ರಮ ಪಾದಯಾತ್ರೆ ಪ್ರಾರಂಭ ಆಗುವಂಥ ಸಂದರ್ಭ ಬಂದಾಗ ಬಹಳ ಜನ ನಮಗೆ ನೇರವಾಗಿ ಬಂದು ಮಾತಾಡಿದ್ದು ಉಂಟು, ಫೋನಿನಲ್ಲಿ ಮಾತನಾಡಿದ್ದು ಉಂಟು. ನಿಮ್ಮ ಆರೋಗ್ಯ ಸರಿ ಇಲ್ಲ, ನೀವು ಅನಾರೋಗ್ಯ ಪೀಡಿತರಾಗಿದ್ರಿ, ಇಂತಹ ಸಂದರ್ಭದಲ್ಲಿ ನೀವು ಭಾಗವಹಿಸಬಾರ್ದು, ಪ್ರಾರಂಭ ಮಾಡಿ ಕೊನೆಗೆ ಎಲ್ಲೆಲ್ಲಿ ಕಾರ್ಯಕ್ರಮ ಆಗ್ತಾವೋ ಅಲ್ಲೆಲ್ಲಿ ಹೋಗಿ ಭಾಗವಹಿಸಿ ಅಷ್ಟೇ ಸಾಕು ಅಂತೇಳಿ. ಈ ಸುತ್ತಮುತ್ತ ಇರ್ತಕ್ಕಂಥ ಜನಗಳಿಗೆ ನಮ್ಮ ಆರೋಗ್ಯ ಸ್ಥಿತಿ ಹೇಗಿತ್ತು ಏನಾಗಿತ್ತು ಅಂತ ಗೊತ್ತಿದೆ, ಹೊರಗಡೆಯಿಂದ ಬಂದಿರತಕ್ಕಂಥವ್ರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಹೇಳುವಂಥ ಮಾತೇನು ಅಂದರೆ, ನಮಗೆ ಎರಡೂ ಕಿಡ್ನಿಗಳು ಫೇಲ್ ಆಗಿದ್ದಾವೆ. ಹೊಸ ಕಿಡ್ನಿಯನ್ನು ಹಾಕಿರ್ತಕ್ಕಂಥ ಹಿನ್ನೆಲೆಯಾಗಿ ಡಾಕ್ಟ್ರನ್ನ ಕೇಳಿದರೆ ನೀವು ಡಸ್ಟು ಜೊತೆಯಲ್ಲಿ ಯಾರ ಜೊತೆಲಿ ಹೋಗಂಗಿಲ್ಲ, ನೀವು ಇಷ್ಟ ಅಂತರದಲ್ಲಿರಬೇಕು ಅಂತೇಳಿ ಡಾಕ್ಟರ್ ಸಲಹೆ. ಆದ್ರೂ ಸಹ ತೊಂಬತ್ತು ಕಿಲೋಮೀಟ್ರ್ ದೂರವನ್ನು ಒಂದು ಐದು ನಿಮಿಷವೂ ಸುಸ್ತಾಗದ ರೀತಿಯಲ್ಲಿ ನಾವು ನಡೆದಿದ್ದೀವಿ ಅಂತ ಅನ್ನೋದು ನಿಮ್ಮೆಲ್ಲರ ಹಾರೈಕೆಯಿಂದ ಚೆನ್ನಾಗಿದ್ದೀವಿ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗ್ತಾ ಇದೆ. ಯಾಕೆ ಪ್ರಾರಂಭದಲ್ಲಿ ಸ್ವಾಮೀಜಿಯವರು ಹೇಳಿದರು, ಪ್ರಾರಂಭ ದಿವಸ ನಮ್ಮ ಕಾಲು ತೊಡೆ ಎಲ್ಲ ಸ್ವಲ್ಪ ನೋವಾಗಿದ್ದು ನಾನು ನಳಿ ನಡಿಲಿಕ್ಕೆ ಆಗುತ್ತೆ ಇಲ್ಲೋ ಅಂತೇಳಿ ಅಂತ ಹೇಳಿದರು. ಪ್ರಾರಂಭದಿಂದ ಹಿಡಿದು ಇಲ್ಲೇ ತನಕ ನಮಗಂತೂ ಯಾವ ನೋವು ಆಗಿಲ್ಲ ಅನ್ನೋದೇ ಭಾಳ ಸೋಜಿಗದ ಸಂಗತಿ. ಆದರೂ ಚೆನ್ನಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ, ನಿಮ್ಮೆಲ್ಲರ ಜೊತೆಯಲ್ಲಿ ನಾವು ನಡೆದ್ದೀವಿ. ಅಂದರೆ ಆತ್ಮಸ್ಥೈರ್ಯ ಅನ್ನೋದು ಬಹಳ ಮುಖ್ಯ. ಪ್ರತಿಯೊಬ್ಬರಿಗೂ ಕೂಡ ಆತ್ಮಸ್ಥೈರ್ಯ ಇತ್ತು ಅಂದರೆ ಅಲ್ಲಿಂದ ಹೊರಟಂಥ ಜನ ಅಲ್ಲಿ ಹೇಗೆ ಸೇರಿದ್ರು, ಮುಕ್ತಾಯ ಸಮಾರಂಭದಲ್ಲೂ ಕೂಡ ಹಾಗೆ ಸೇರಿದ್ದಾರೆ ಅಂತಕ್ಕಂಥದ್ದು ತುಂಬ ಸಂತೋಷ ಪಡಬೇಕಾದಂಥ ವಿಚಾರ. ಏನು ವೇದಿಕೆಯ ಮೇಲೆ ಬಹಳಷ್ಟು ಅದರಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರು ಪ್ರತಿನಿತ್ಯ ಪ್ರತಿಯೊಂದು ವೇದಿಕೆಯಲ್ಲಿ ಎರಡು ಎರಡು ಜನ ತಜ್ಞರು ಒಳ್ಳೊಳ್ಳೆಯ ವಿಚಾರಗಳನ್ನು ಕುರಿತು ಮಾತನಾಡಿದ್ದಾರೆ. ಆಗಲೇ ಶಿಕ್ಷಣದ ಬಗ್ಗೆ ಮಾತನಾಡಿದ್ರಲ್ಲ ಜಯದೇವ್ ಅಂತೇಳಿ, ಭಾಳ ಜನಕ್ಕೆ ಗೊತ್ತಿದ್ದಾರೆ ಇಲ್ಲ ನಿಮಗೆ? ನಿಮಗೆಲ್ಲ ಒಂದು ಹೆಸರು ಗೊತ್ತಿದೆ, ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅಂತ. ಆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಪುತ್ರ ಜಯದೇವ್ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತೀವಿ. ಇಂಥವರೆಲ್ಲ ಈ ಸರ್ವೋದಯದ ಸರ್ವೋದಯದ ಸಂಘಟನೆಯಲ್ಲಿ ಭಾಗವಹಿಸಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಬೇಕು ಅಂತೇಳಿ ಆ ಚಾಮರಾಜನಗರ ವಿಚಾರದಲ್ಲಿ ಆ ಮೀಟಿಂಗ್ನಲ್ಲಿ ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಈ ಸಂತೆಬೆನ್ನೂರನ್ನು ಆಯ್ಕೆ ಮಾಡಿದ್ವಿ. ಹಾಗಾಗಿ ಸಂತೆಬೆನ್ನೂರಿನ ಜನ ಯಾರ ಮನಸ್ಸಿಗೂ ನೋವಾಗದ ರೀತಿಯಲ್ಲಿ, ಯಾರಿಗೂ ಅಸ್ತವ್ಯಸ್ತ ಆಗದ ರೀತಿಯಲ್ಲಿ ಈ ಕಾರ್ಯಕ್ರಮನ ಅತ್ಯಂತ ಸುಂದರವಾಗಿ ನಡೆಸ್ಕೊಂಡು ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಸಂತೆಬೆನ್ನೂರಿನ ಜನತೆಯನ್ನು ನಾವು ಗೌರವದಿಂದ ಸ್ಮರಣೆ ಮಾಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಸಾಣೆಹಳ್ಳಿಯಿಂದ ಹಿಡಿದು ಸಂತೆಬೆನ್ನೂರಿನ ತನಕ ಅನೇಕ ಜನ ಚಿಂತಕರು ಭಾಗವಹಿಸಿದ್ದಾರೆ. ಕರೆದಲೇ ಕರೆದ್ರು ಬರೋದು ಕಷ್ಟ ಐತಿ ಇವತ್ತು, ಕರೆದಲೇ ಬಂದಿರತಕ್ಕಂಥ ಅನೇಕ ಜನ ಚಿಂತಕರು ಭಾಗವಹಿಸಿದ್ದಾರೆ, ಅನೇಕ ಜನ ಸ್ವಾಮೀಜಿಯವರು ಭಾಗವಹಿಸಿದ್ದಾರೆ, ಅರಣ್ಯ ಯಾರೋ ನಮ್ಮ ಪೊಲೀಸ್ ಇಲಾಖೆಯವರು ಭಾಗ ರಕ್ಷಣೆ ಕೊಟ್ಟಿದ್ದಾರೆ, ಜೊತೆಗೆ ಆರೋಗ್ಯ ಇಲಾಖೆಯವರು, ಹೀಗೆ ಬೇರೆ ಬೇರೆ ಎಲ್ಲರೂ ಕೂಡ ಇದಕ್ಕೆ ಸಹಕಾರವನ್ನು ಕೊಡೋದ್ರ ಜೊತೆಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಆ ಸ್ವಾಗತ ಮಾಡುವಂಥ ರೀತಿ ವಿಧಾನ ನೋಡಿದರೆ ಆಶ್ಚರ್ಯ ಆಗ್ತಾ ಇತ್ತು. ಕೆಲವು ಕಡೆ ಊಟ, ಕೆಲವು ಕಡೆ ತಿಂಡಿ, ಕೆಲವು ಕಡೆ ಪಾನಕ, ಎಳ್ನೀರು, ಕುಡಿಯ ನೀರು, ಹಣ್ಣು, ಇವೆಲ್ಲವನ್ನ ವಿತರಣೆ ಮಾಡುವಂಥ ವಿಧಾನವನ್ನು ನೋಡಿದರೆ ಖಂಡಿತವಾಗಿ ಸರ್ವೋದಯ ಸರ್ವೋದಯ ಇನ್ನೂ ಉಳಿಲಿಕ್ಕೆ ಸಾಧ್ಯತೆ ಇದೆ. ಅದನ್ನು ನಾವೆಲ್ಲರೂ ಸೇರಿ ಬೆಳೆಸಬೇಕು ಅಂತಕ್ಕಂಥ ಸಂಕಲ್ಪ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಮಾಧ್ಯಮದವರ ಪಾತ್ರನೂ ಕೂಡ ಇದರಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಮಾಧ್ಯಮದವರು ಸಹಕಾರನೊಂದಿಗೆ ಚೆನ್ನಾಗಿ ಕೆಲಸ ಮಾಡಿದೆ. ಹೀಗಾಗಿ ಈ ಸಂತೆಬೆನ್ನೂರಿನ ಮುಕ್ತಾಯ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಜೊತೆಗೆ ಅನೇಕ ಜನ ಇದಕ್ಕೆ ತೊಡಗಿಸ್ಕೊಂಡಿದ್ದಾರೆ. ತಮ್ಮನ್ನು ತಾವು ತೊಡಗಿಸ್ಕೊಂಡು ಈ ನಮ್ಮ ತಾಲೂಕಿಗೆ ಎಂಟ್ರಿ ಆದಾಗಿನಿಂದ ಹಿಡಿದು ಇಲ್ಲೇ ತನಕ ತುಂಬ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಾವು ಯಾವಾಗಲೂ ಸಂತೆಬೆನ್ನೂರ ಬಗ್ಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಮತೆ ಇದೆ ಅನ್ನೋದನ್ನು ಹೇಳ್ತಾನೆ ಇರ್ತೀವಿ. ಆ ಸಾಂಸ್ಕೃತಿಕ ನಗರ ಅಂತ ನಾವೇನು ಹೇಳ್ತೀವಿ, ಆ ಸಾಂಸ್ಕೃತಿಕ ಸಂಪತ್ತನ್ನು ಈ ಸಂತೆಬೆನ್ನೂರಿನಲ್ಲಿ ಇನ್ನೂ ಉಳಿಲಿಕ್ಕೆ ನಿಮ್ಮೆಲ್ಲರ ಹಿರಿಯರ ಒಂದು ಹಾರೈಕೆ ಕಾರಣ ಆಗಿದೆ. ಇಲ್ಲಿ ಕಳೆದ ಬಹುತೇಕ ಎಂಟನೇ ತಾರೀಕು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಆ ಸಮ್ಮೇಳನದಲ್ಲೂ ಕೂಡ ನಾವು ಭಾಗವಹಿಸಿದ್ವಿ. ಆ ಸಮ್ಮೇಳನವನ್ನು ಅತ್ಯಂತ ಅದ್ಧೂರಿಯಾಗಿ ಮಾಡ್ಕೊಂಡು ಕೊಟ್ಟರು. ಈ ನಮ್ಮ ನಡೆ ಸರ್ವೋದಯದೆಡೆಗೆ ಎನ್ನುವ ಕಾರ್ಯಕ್ರಮವನ್ನು ಕೂಡ ಅದೇ ರೀತಿಯಾಗಿ ಮುತುವರ್ಜಿ ವಹಿಸಿ ಇಡೀ ಸಂತೆಬೆನ್ನೂರು ಮತ್ತು ಸುತ್ತಮುತ್ತ ಇರುವಂಥ ಎಲ್ಲ ಹಳ್ಳಿಯ ಜನ ಭಾಗವಹಿಸುವುದರ ಮೂಲಕ, ಸಹಕಾರವನ್ನು ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಅತ್ಯಂತ ಚೆನ್ನಾಗಿ ನೆರವೇರಿಸಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುತೇಕ ಎಲ್ಲರನ್ನ ಕೆಲವರು ಮಹಿಮಾ ಪಟೇಲ್ ಇರ್ಬೋದು, ಅಥವಾ ನಮ್ಮ ಜಯದೇವ್ ಅವರು ಇರ್ಬೋದು, ಸರಸ್ವತಿ ಅವರು ಇರ್ಬೋದು, ಶಿವರಿ ಶಿವನಕೆರೆ ಬಸಲಿಂಗಪ್ಪರು ಇರ್ಬೋದು, ನಮ್ಮ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಇರ್ಬೋದು, ರುದ್ರಪ್ಪನವ್ರು ಬಂದಿದ್ರು ಅಲ್ಲಿಗೆ, ರುದ್ರಪ್ಪನವ್ರು ಇರ್ಬೋದು, ಇನ್ನೂ ಅನೇಕ ಜನ, ಭಾಳ ಜನ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜೊತೆಗೆ ಅವರು ಸಹ ಈ ಬರೀ ಇಲ್ಲಿ ಉಪನ್ಯಾಸ ಮಾಡೋದಷ್ಟೇ ಅಲ್ಲ, ಅವರೆಲ್ಲರೂ ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ ಅನ್ನೋದು ಒಂದು ವಿಶೇಷ. ಅಲ್ಲಿ ಪಾದಯಾತ್ರೆಯಲ್ಲಿ ಭಾಗವಹಿಸೋದು, ಈ ವೇದಿಕೆಯಲ್ಲಿ ಮಾತನಾಡೋದು, ಇದೊಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಅನ್ನುವ ಮಾತನ್ನು ಹೇಳ್ತಾ, ಬಹುತೇಕ ಈಗಾಗಲೇ ತಿಳಿಸಿರೋ ಹಾಗೆ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಧಾರವಾಡದಿಂದ ಗರಗ ಅನ್ನುವಂಥ ಊರಿನ ತನಕ, ಅಲ್ಲೊಂದು ಗರಗ ಅಂತ ಇದೆ ಇಲ್ಲ, ಮತ್ತೆ ಚನ್ನಗಿರಿ ಹತ್ರ ಇರುವಂಥ ಗರಗ ಅಲ್ಲ, ಧಾರವಾಡದಿಂದ ಗರಗದ ತನಕ ಎರಡನೇ ಹಂತದ ಈ ಸ ಪಾದಯಾತ್ರೆಯನ್ನು, ಸರ್ವೋದಯದೆಡೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲೂ ಕೂಡ ಆಸಕ್ತಿ ಇರ್ತಕ್ಕಂಥವ್ರು ನೀವೆಲ್ಲರೂ ಕೂಡ ಭಾಗವಹಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಒಳ್ಳೆ ಯಶಸ್ಸನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗೇನು ಐದು ಅಂಶಗಳನ್ನು ಇಟ್ಕೊಂಡು ಈ ಪಾದಯಾತ್ರೆಯನ್ನು ನಾವು ಮಾಡಿದ್ದೀವಿ, ಭಾಗವಹಿಸಿದ್ದೀವಿ, ಪಾಲ್ಗೊಂಡಿದ್ದೀವಿ. ಅದರಲ್ಲೆಲ್ಲರೂ ಕೂಡ ಭಾಗವಹಿಸಿ ಆ ಕ್ಷೇತ್ರವನ್ನು ಅತ್ಯಂತ ಸಮರ್ಥವಾಗಿ ನಾವು ನಡೆಸ್ಕೊಂಡ್ರೆ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದದ್ದು ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುತೇಕ ಎಲ್ಲರೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ವಿಚಾರಧಾರೆಯನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭವನ್ನು ಕೋರಿ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.